ನಮಸ್ಕಾರ, ನಾನು ಶುಭಾ. ವೇಸ್ಟ್ ಬಾಕ್ಸ್ ಬಿಸಾಕ್ತಾ ಇದ್ದೀರಾ? ಇನ್ಮೇಲೆ ಬಿಸಾಕಕ್ಕೆ ಹೋಗಬೇಡಿ. ನೋಡಿ, ಈ ಥರ ಬಾಕ್ಸ್ ಇದ್ದರೆ ಕಂಬಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಬಿಟ್ಟು ನಾನು ನಾಲ್ಕು ಹೋಲ್ಸ್ ಮಾಡಿಕೊಂಡು ಬ್ರಷಸ್ ಎಲ್ಲ ಅದರೊಳಗಡೆ ಇಡಿ. ಬ್ರಷಸ್ಗೆ ಕ್ಯಾಪ್ ಕೊಟ್ಟಿರ್ತಾರೆ, ಇದನ್ನು ನಾವು ಕಳ್ದಾಕ್ಬಿಡ್ತೀವಲ್ಲ. ನೀವು ಬ್ರಷಸ್ ಹಂಗೆ ಇಟ್ಟರೆ ರಾತ್ರಿಯಲ್ಲಿ ಜಿರಳೆ ಹಲ್ಲಿ ಎಲ್ಲ ಓಡಾಡುತ್ತೆ. ನೀವೇನು ಮಾಡಬೇಕಂದ್ರೆ ಈ ಥರ ಹೋಲ್ಸ್ ಮಾಡಿಕೊಂಡು ಬ್ರಷಸ್ ಅದರೊಳಗಡೆ ಇಕ್ಕಿ ಬಾಕ್ಸ್ ಹಿಂದ್ಗಡೆ ಡಬಲ್ ಟೇಪ್ ಮೆತ್ಸ್ಬಿಟ್ಟು ಗೋಡೆಗೆ ಮೆತ್ಸ್ಬಿಡಿ. ನಿಮಗೆ ಯಾವಾಗ ಬೇಕೋ ಆವಾಗ ಓಪನ್ ಮಾಡಿಬಿಟ್ಟು ನಿಮ್ಮ ಬ್ರಷಸ್ ಎತ್ಕೋಬೋದು. ಈ ಥರ ಇಡೋದ್ರಿಂದ ಜಿರಳೆ ಹಲ್ಲಿ ಕೂಡ ಓಡಾಡೋದಿಲ್ಲ. ಟ್ರೈ ಮಾಡಿ ವೇಸ್ಟ್ ಬಾಕ್ಸ್ ಇದ್ದರೆ ಅಂತೂ. ನಾವು ಪಾತ್ರೆ ಉಜ್ಜಕ್ಕೆ ನಾರು ಬಳಸ್ತಾ ಇರ್ತೀವಲ್ಲ, ಈ ನಾರನ್ನು ಸುಮ್ಮನೆ ನೀರಲ್ಲಿ ವಾಶ್ ಮಾಡಿ ಎತ್ತಿಕ್ಬಿಡ್ತೀವಿ. ಇವುಗಳ ಒಳಗಡೆ ಕೂಡ ತುಂಬ ಜರ್ಮ್ಸ್ ಬ್ಯಾಕ್ಟೀರಿಯಾಸ್ ಇರುತ್ತೆ. ನೀವು ವಾರಕ್ಕೆ ಒಂದು ಟೈಮ್ ಏನು ಮಾಡಬೇಕಂದ್ರೆ ಒಂದು ಪಾತ್ರೆಯಲ್ಲಿ ನೀರಿಕ್ಬಿಟ್ಟು ಒಂಚೂರು ಸರ್ಪು, ಒಂದು ಸ್ವಲ್ಪ ಬೇಕಿಂಗ್ ಸೋಡಾ, ಒಂದು ಟೇಬಲ್ ಸ್ಪೂನಷ್ಟು ಪುಡಿ ಉಪ್ಪು ಮತ್ತು ಒಂಚೂರು ವಿನಿಗರ್ ಹಾಕ್ಕೊತಾ ಇದ್ದೀನಿ. ಇಲ್ಲ ನಮ್ಮ ಮನೇಲಿ ವಿನಿಗರ್ ಇಲ್ಲ ಅನ್ನೋರು ನಿಂಬೆಹಣ್ಣಂತೂ ಬಳಸ್ತೀರಲ್ಲ, ನಿಂಬೆಹಣ್ಣು ಸಿಪ್ಪೆನೇ ಸೇರಿಸ್ಕೋಬೋದು, ಇಲ್ಲ ನಿಂಬೆಹಣ್ಣು ರಸ ಆದರೂ ಸೇರಿಸ್ಕೊಳ್ಳಿ. ಸ್ವಲ್ಪ ನೀರು ಬಿಸಿ ಆದಮೇಲೆ ನೀವು ಬಳಸೋ ಅಂಥ ಎಷ್ಟು ನಾರಿರುತ್ತೋ ಅಷ್ಟು ನಾರನ್ನ ಅದರೊಳಗಡೆ ಹಾಕ್ಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಬಿಸಿ ಮಾಡಿದ್ರೆ ಸಾಕು, ಅವುಗಳ ಒಳಗಡೆ ಇರೋ ಜರ್ಮ್ಸ್ ಬ್ಯಾಕ್ಟೀರಿಯಾ ಸತ್ತೋಗುತ್ತೆ. ನೀವು ಇದೇ ನಾರನ್ನು ಈ ಥರ ಕ್ಲೀನ್ ಮಾಡ್ಕೊಂಡಿರಾ ಬಳಸ್ತಾನೆ ಇದ್ದರೆ ನೀವು ಎಷ್ಟೇ ಚೆನ್ನಾಗಿ ಪಾತ್ರೆ ತೊಳೆದ್ರೂ ಆ ಪಾತ್ರೆಗಳಲ್ಲಿ ಜರ್ಮ್ಸ್ ಬ್ಯಾಕ್ಟೀರಿಯಾ ಇದ್ಬಿಡುತ್ತೆ. ಅದನ್ನು ನಾವು ಬಳಸ್ತಾ ಇದ್ದಂಗೆ ನಮಗೆ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗೋದು, ಹೆಲ್ತ್ ಕೆಟ್ಟೋಗೋದು, ಈ ಥರ ಪದೇ ಪದೇ ಆಗ್ತಾ ಇರುತ್ತೆ. ನೀವು ವಾರಕ್ಕೊಂದು ಟೈಮ್ ಈ ಥರ ಕ್ಲೀನ್ ಮಾಡ್ಕೋಬೇಕು. ಮತ್ತು ಚೆನ್ನಾಗಿರೋ ನೀರಲ್ಲಿ ವಾಶ್ ಮಾಡ್ಕೊಬಿಟ್ಟು ನೀರೆಲ್ಲ ಹಿಂಡ್ಬಿಟ್ಟು ಬಿಸಿಲಲ್ಲಿ ಬಿಟ್ಬಿಡಿ. ಈ ಥರ ಮಾಡೋದ್ರಿಂದ ಜರ್ಮ್ಸು ಬ್ಯಾಕ್ಟೀರಿಯಾ ಸತ್ತೋಗುತ್ತೆ. ನೋಡಿ, ನಾವು ಬಳೆಗಳು ಒಂದೊಂದು ಬಳೆ ನಾವು ಬಳಸ್ತಾ ಇರಲ್ಲ. ನೋಡಿ, ಈ ಬಳೆ ನಾನು ಬಳಸ್ತಾ ಇಲ್ಲ. ನೀವೇನು ಮಾಡಬೇಕಂದ್ರೆ ನಿಮಗೆ ಇಷ್ಟ ಇಲ್ಲ ಆ ಕಲ್ಲರು, ಇಲ್ಲ ಸ್ವಲ್ಪ ಶೇಡ್ ಆಗೋಗಿದೆ ಬಳೆ ಅನ್ನೋದು, ಮಧ್ಯಕ್ಕೆ ಕಟ್ ಮಾಡಿಬಿಡಿ. ನನ್ನ ಮಗಳದ್ದು ಬಳೆ ನೋಡಿ ಇದು, ಅವಳು ಇದನ್ನು ಬಳಸ್ತಾ ಇಲ್ಲ. ನಾನು ನನ್ನ ಹತ್ರ ಮಣಿಗಳಿತ್ತು, ನೀವೇನಕ್ಕಾದರೂ ಮಣಿ ತಂದಿರ್ತೀರಲ್ಲ, ಆ ಮಣಿನ ಪೋಣಿಸ್ಬಿಡಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಪ್ಲಾಸ್ಟರೋ ಇಲ್ಲ ಗೋಂದು ಹಾಕ್ಬಿಟ್ಟು ಲಾಸ್ಟ್ ಮಣಿನೂ ಒಂದು ಸ್ವಲ್ಪ ಈ ಥರ ಮೆತ್ಸ್ಬಿಟ್ರೆ ಸಾಕು, ಅದು ಮೆತ್ಕೊಬಿಡುತ್ತೆ. ಈ ಥರ ನಿಮಗೆ ಯಾವ ಕಲರ್ ಬೇಕು, ಇವೆಲ್ಲ ನಿಮ್ಮ ಡ್ರೆಸ್ ಕಲರು, ಆ ಮಣಿನೇ ಪೋಣಿಸ್ಕೊಂಡು ಹೋಗ್ಬೋದು. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಡಿಫ್ರೆಂಟಾಗಿ ಅನಿಸುತ್ತಲ್ವ? ಇವಾಗ ಕಾಮನ್ನಾಗಿ ಹಾಕ್ಕೊಳ್ಳೋ ಬದಲು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಈ ಥರ ಬಳೆ ನೀವೇ ಮಾಡ್ಕೋಬೋದು, ಮಧ್ಯಕ್ಕೆ ಕಟ್ ಮಾಡ್ಕೊಬಿಟ್ಟು. ನೋಡಿ, ನನ್ನ ಮಗಳಿಗೇನು ನಾನು ಬೇರೆ ಬೇರೆ ಡಿಸೈನ್ಸ್ ಮಾಡಿದ್ದೀನಿ. ಈ ಥರ ನೀವು ಒಂದು ಸತಿ ಟ್ರೈ ಮಾಡಿ ಬಳೆ ಇದ್ದರೆ. ಕುಕ್ಕರ್ದು ಬೆಲ್ಟ್ ಇಕ್ಬಿಟ್ಟು ಸ್ಟ್ರೇನರಲ್ಲಿ ಸ್ವಲ್ಪ ಕಲರಲ್ಲಿ ಹಿಂಗೆ ಅಂದ್ಬಿಟ್ಟು ಎತ್ಬಿಡಿ. ನೋಡಿ, ರೌಂಡ್ ಬಂತಲ್ಲ, ಲಾಸ್ಟ್ ಎಡ್ಜಸ್ಸಲ್ಲಿರೋದು ತೆಗೆದ್ಬಿಡಿ. ಮತ್ತು ನಾನು ಫೆವಿಕಾಲ್ ಬಾಕ್ಸ್ ಒಳಗಡೆಗೆ ರಂಗೋಲಿ ಹಿಟ್ಟು ಹಾಕ್ಬಿಟ್ಟು ಡಾಟ್ಸ್ ಇಕ್ಕೊಂಡು ಸ್ಪೂನಲ್ಲಿ ಸ್ವಲ್ಪ ಪ್ರೆಸ್ ಮಾಡಿದೆ. ಮತ್ತು ಮಧ್ಯದಲ್ಲಿ ಒಂದು ಕಪ್ ಇಕ್ಕೊಂಡು ಆ ಸುತ್ತಲೂ ಚಿಕ್ಕ ಚಿಕ್ಕ ಡಾಟ್ಸ್ ಇಟ್ಕೊಳ್ಳಿ, ದೊಡ್ಡದಲ್ಲ, ಚಿಕ್ಕ ಚಿಕ್ಕದು. ಮತ್ತು ಆ ಡಾಟ್ಸಲ್ಲಿ ಸ್ಪೂನಲ್ಲಿ ಹಿಂಗೆ ಅಂದಿರ್ತೀವಲ್ಲ, ಅದರೊಳಗಡೆಗೆ ಕಲರ್ಸ್ ಫಿಲ್ ಮಾಡಿ ಮತ್ತು ಬಟ್ಸಲ್ಲಿ ಸ್ವಲ್ಪ ಕೆಳಗಡೆಗೆ ಹಿಂಗೆ ಎಳೆದ್ಬಿಟ್ರೆ ಸಾಕು, ಫ್ಲವರ್ಸ್ ರೆಡಿ ಆಯಿತು.
ಮತ್ತು ಸುತ್ತಲೂ ನಾನು ಚಿಕ್ಕ ಚಿಕ್ಕ ಬಳೆ ಇಟ್ಕೊಂಡಿದ್ದೀನಿ ನನ್ನ ಮಗಳದು. ಇದ್ರೊಳಗಡೆ ನಾನು ಎಲ್ಲ ಕಲರ್ಸು, ನನ್ನ ಹತ್ರ ಯಾವ್ಯಾವ ಕಲರ್ ಇತ್ತೋ ಆ ಕಲರ್ಸ್ ಎಲ್ಲ ತುಂಬಿಸಿದ್ದೀನಿ. ನೀವು ಬೇಕಾದರೆ ಒಂದೇ ಕಲರ್ ಹಾಕ್ಕೋಬೋದು, ಇಲ್ಲ ನಿಮ್ಮ ಮನೇಲಿ ಇನ್ನೂ ಎಲ್ಲ ಕಲರ್ಸ್ ಇದ್ದರೆ ಎಲ್ಲ ಕಲರ್ಸು ಬಳಸ್ಕೊಳ್ಳಿ. ಅದ್ರ ಮಧ್ಯದಲ್ಲಿ ಡಾಟ್ಸ್ ಸಿಕ್ಬಿಟ್ಟಿದ್ದೀನಿ ನೋಡಿ, ಚಿಕ್ಕ ಚಿಕ್ಕ ಡಾಟ್ಸ್ ಸಿಕ್ಬಿಟ್ಟು ಸ್ಪೂನಲ್ಲಿ ಸ್ವಲ್ಪ ಚಿಕ್ಕ ಸ್ಪೂನ್ ಇರುತ್ತಲ್ಲ, ಸ್ವಲ್ಪ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿಬಿಟ್ಟು ಅದರೊಳಗಡೆನೂ ಒಂದೇ ಕಲರ್ ಫಿಲ್ ಮಾಡ್ತಾಯಿದ್ದೀನಿ. ನಾನು ಕಲರ್ ಕಾಂಬಿನೇಷನ್ ಮೊದಲೇ ಹೇಳ್ದಂಗೆ ನಿಮ್ಗೆ ಯಾವ್ಯಾವ್ದು ಇಷ್ಟನೋ ಆ ಕಲರ್ಸ್ ತುಂಬಿಸ್ಕೊಳ್ಳಿ. ಮತ್ತು ಮಧ್ಯದಲ್ಲಿ ಡಾಟ್ಸ್ ಸಿಕ್ಬಿಟ್ಟು ಸ್ಪೂನಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಅಲ್ಲಿ ಸೇಮ್ ನಾನು ಪರ್ಪಲ್ಲೇ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಕಲರ್ ಕಾಂಬಿನೇಷನ್ ನಿಮ್ಗೆ ಇಷ್ಟಪಟ್ಟಿದ್ದು ನೀವು ಬಳಸ್ಕೋಬೋದು. ಲಾಸ್ಟ್ ಎಡ್ಜಸ್ಸಲ್ಲೂ ಡಾಟ್ಸ್ ಸುತ್ತಲೂ ಇಟ್ಬಿಟ್ಟು ಬಟ್ಸಲ್ಲಿ ಸ್ವಲ್ಪ ಕೆಳಗಡೆ ಹಿಂಗೆ ಎಳೆದ್ರೆ ಇದು ಒಂದು ಡಿಸೈನ್ ರೆಡಿ ಆಯಿತು ನೋಡಿ. ದೇವ್ರ ಮನೆಯಲ್ಲಿ ಬಾಗ್ಲತ್ರ ಹಾಕ್ಕೋಬೋದು. ನಮಗೆ ರಂಗೋಲಿ ಬರಲ್ಲ ಅನ್ನೋರು ಇದನ್ನು ಟ್ರೈ ಮಾಡಿ. ಪೇಪರು ಕಟ್ ಮಾಡಿರೋದು ಒಂದು ನಾಲ್ಕು ಪೀಸ್ ತಗೊಂಡಿದ್ದೀನಿ. ನೀವು ಟಿಶ್ಯೂ ಪೇಪರು ಇಲ್ಲ ಬಟ್ಟೆ ಆದ್ರೂ ತಗೋಬೋದು. ಇದು ಸ್ಫಟಿಕ ಕಲ್ಲು ತೋರಿಸ್ತಾ ಇದ್ದೀನಲ್ಲ, ಇದು ತುಂಬ ಜನ ಕಮೆಂಟ್ ಹಾಕಿದ್ರಿ, ಫಸ್ಟು ನಾನು ತೋರಿಸಿದ್ದೆ ಎಲ್ಲಿ ಸಿಗುತ್ತೆ ಅಂತ. ನಾನು ರೇಷನ್ ತಗೊಂಬರ್ತೀನಿ ಅದೇ ಅಂಗಡಿಯಲ್ಲೇ ನನಗೆ ಹೇಳಿದ್ದೆ, ಅವ್ರು ತರಿಸ್ಕೊಟ್ರು. ಇದ್ರ ಬೆಲೆನೂ ತುಂಬ ಕಮ್ಮಿ, ನಲ್ವತ್ತು ರೂಪಾಯಿಗೆ ಒಂದಿಷ್ಟು ದೊಡ್ಡ ಕಲ್ಲು ನಿಮಗೆ ಸ್ಫಟಿಕ ಕಲ್ಲು ಸಿಗುತ್ತೆ. ಇದನ್ನು ನೀವು ಆ ಪೇಪರ್ ಒಳಗಡೆ ಇಟ್ಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಸೂಜಿನೋ ಇಲ್ಲ ಸೇಫ್ಟಿ ಪಿನ್ ತಗೊಂಡು ಸ್ವಲ್ಪ ಹೋಲ್ಸ್ ಮಾಡ್ಕೊಬಿಡಿ. ಸೇಮ್ ನಾನು ತೋರಿಸ್ಕೊಟ್ಟಂಗೆ ಹೋಲ್ಸ್ ಮಾಡಿಬಿಟ್ಟು ನೀವು ರೈಸ್ ಬಾಕ್ಸಲ್ಲಿ ಇದನ್ನು ಹಾಕಿ ಇಟ್ಬಿಟ್ಟಿದ್ದೀರಂದರೆ ನಿಮಗೆ ಎಷ್ಟು ದಿನ ಆಗಲಿ ಹುಳು ಬೀಳೋದೇ ಇಲ್ಲ. ಇದನ್ನು ನಾನು ಯಾವಾಗಲೂ ಈ ಟಿಪ್ಸ್ ನಾನು ಫಾಲೋ ಮಾಡ್ತೀನಿ, ಅದನ್ನೇ ತೋರಿಸ್ಕೊಟ್ಟಿದ್ದೀನಿ. ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ಕಮೆಂಟ್ ಹಾಕೋದು ಮರಿಬೇಡಿ. ಹಂಗೆ ವಿಶ್ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.